ನೋಡ್ರಿಪ್ಪ, ಎಲ್ಲರಿಗೂ ಊಟ ಮಾಡತ್ತಾರ್ರಿ ಸಿಮ್ಮು. ಅಯ್ಯೋ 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 ಅಯ್ಯೋ, ನಜ್ಮಾ ಹೊಡ್ಯಾಕತ್ತಾವ ಪರ್ವಿನ ಹೀರಮ್ಮ ರೌಗ. ಅಯ್ಯೋ, ಅವ್ರ ಅಪ್ಪ ಬಂದ್ಮೇಲೆ ಹೇಳ್ತಾ ಆಕಿ. ಹ್ಞೂ, ಅವ್ರ ಅಪ್ಪ ಬರ್ಲಿ.
हिरम एवं कर माँ, तुझे मारता अब हिरम हिरम हेव हेव कर माँ.
ಹ್ಞೂ, ಹೊಡೆದ್ರ ಅಂತ ಹೇಳ್ತಾ ತಗೋ ಆಕಿ. ಅಯ್ಯೋ, ಏನು ಮಾಡ್ಲಿ ಏನು ಬಿಡ್ಲಿಕ್ಕೆ ಈಗ ಅಂತ ಏನೈತೆ ಯಾರಿಗೊತ್ತು. ನೋಡಲ್ಲ ನೋಡೋದು.
क्यों मारे?
ಅಯ್ಯ ಪರ್ನಿ ಬಿತ್ತಿನ ಪರ್ನಿ ಬತ್ ಬಿತ್ತ ಪರಿನ ಅವ್ರ ಹೊಡಿತೀಯ ನೀನು? ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡ್ದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ಈಗ ಎದ್ದು ಚಹಾ ಕುಡಿದ್ವಿ ರೀ, ಬಿಸಿನೀರು ಕುಡಿದ್ವಿ ಮೊದಲು, ಆಮೇಲೆ ಕಡೆ ಚಹಾ ಕುಡಿದ್ವಿ. ಅಮ್ಮಾಗೂ ಆರಾಮಿಲ್ಲರಿಪ್ಪ ಇವತ್ತು, ಫುಲ್ ನೆಗಡಿ ಅಮ್ಮಾಗ ಇವತ್ತು, ನೆಗಡಿ ಎದಿ ನೆಗಡಿ ಹೆಂಗೆ ಅನ್ಸಕೈತಮ್ಮ ನೋಡ್ರಿ. ದನಿ ರೀ, ದನಿನ ಚೇಂಜ್ ಆಗ್ಬಿಟ್ಟೈತ್ರಿ ಅವ್ರದ್ದು. ಬಿಸಿನೀರು ಕುಡಿದ್ರಿಲ್ರಿ?
ಗಿಂಡಿ ತುಂಬ ಕುಡಿದು
ಹಾಂ, ಬಿಸಿನೀರು ಕುಡಿಬೇಕು ಒಂದು ಸ್ವಲ್ಪ, ಅಂದ್ರೆ ಗಂಟ್ಲು ಸರಳ ಆಕೈತ್ರಿ. ಬಿಸಿನೀರು ಕುಡಿದು ಬಿಸ್ಕೆಟ್ ತಗೋ ತಿಂದು ಗುಳಿಗೆ ತೊಗೊಂಡ್ರಿ ಈಗ ಅವ್ರು.
ಗುಳಿಗೆ ತಗೊಂಡು
ಇಲ್ಲಮ್ಮ, ಇದು ಕ್ಲೈಮೇಟ ಚೇಂಜ್ ಆಗೈತೆ ತಗೋರಮ್ಮ, ಎಲ್ಲರಿಗೂ ಹಂಗಾಗೈತ್ರಿ ಇದು.
ಎಂತ ಚಂದಾಗೈತಿ ಬರ್ತೈತೇನೋ.
ಹ್ಞೂ, ಇಲ್ಲ, ಎಲ್ಲರಿಗೂ ನೆಗಡಿ ನೆಗಡಿ ಆಗೈತೆ ಇದು. ನನಗೂ ಮೊನ್ನೆ ನೋಡಿದ್ರಲ್ಲ, ತೋರಿಸೋ ಮಂದೆ ಕಡಿಮೆ ಆಯ್ತು. ಹರಿಪ, ನಾನು ಬಾಂಡೆ ಹಾಕೊಂಡು ಹೋಗ್ಲಾ? ಹಾಂ, ಬಾಂಡೆ ಅದೆಲ್ಲ ತೊಗೊಂಡು ಹೋಗ್ತೀನಿ. ನಾನು ಸ್ವಲ್ಪ ಅಡುಗೆ ಅದು ಮಾಡಿಬಿಡು. ನಾನು ಒಂದಿಟ್ಟು ಎ ಪಿ ಎಮ್ ಸಿಗೆ ಹೋಗ್ಬರ್ತೀನಿ. ಉಳ್ಳಾಗಡ್ಡಿ ನೋಡಿದಿಲ್ಲ, ಅವೆಲ್ಲ ಮನೆ ತೊಗೊಂಬಂದು ಕೊಳ್ತು ಹೋಗ್ಬಿಟ್ಟು. ಉಳ್ಳಾಗಡ್ಡಿ ಮೊನ್ನೆ ಎಲ್ಲ ಕೆಟ್ಟು ನೋಡಮ್ಮ, ನಮ್ಮ ಚಲೋನ ಬರಲಿಲ್ಲ ಮಾವು.
ಹೌದೇ?
ಅವರು ಚಲೋ ತೊಗೊಂಬಂದಾರಮ್ಮ ನಜ್ಮಾರ್ ಉಳ್ಳಾಗಡ್ಡಿ ರೀ. ಹೋಗಿ ಬರ್ತೀನಿ ತಡ್ರಿ, ಆಕಿನ ಕರ್ಕಂಡಮ್ಮ ಎ ಪಿ ಎಮ್ ಸಿಗೆ ರೀ. ನಜ್ಮಾನ್ ಕರ್ಕಂಡ್ರಿ ಹೋಗೋಣ ಅಂತ ಹೇಳಿ ಆಕಿಗೆ. ಬಂದಿರಿಪ್ಪ ನಾವು ಈಗ ತಾಜ್ನಗರ್ಗೆ ರೀ. ನಾಷ್ಟ ಮಾಡೋಣ್ರಿ ಮೊದಲು.
ಏ ಏ ಏ
ಫಸ್ಟಿಗೆ ನಾಷ್ಟ ಮಾಡಿ ಏ ತೊಗೊಂಬರ, ಏನೈತೆ ಹಾಕೊಂಡ್ ತೊಗೊಂಬ ನೀನ, ಇದ್ದದ್ದು ಇಲ್ಲದ್ದು ಎಲ್ಲ ಕುಡಿ.
ಅಯ್ಯೋ ಅಲ್ಲ, ಅದಕ್ಕ ಬೇ ನಾ ನಿಮ್ಮ ಮನಿಗ್ ಬರಂಗಿಲ್ಲ ಅನ್ನೋದಮ್ಮ.
ಹೌದು, ಹಣ್ಣಿನ ಸುಲಿ ಅಪ್ಪ ಒಂದು, ಹಣ್ಣಿನ ಸುಲಿ ಒಂದು.
ಬರೇ ನಿಮ್ ಸೇವೆನ ಮಾಡೋದಕ್ಕೆ ನೋಡುದ. ಚಲಿ ಕೆಟ್ಟ ಬಂದಿ ಹಂಗಾರ ನೀ.
ತಲೆ ಕೆಟ್ಟ ಬಂದೀನಿ ಕರೆನಾ ಈಗ. ನಜ್ಮಾ ರೆಡಿ ಆದೇನ?
ಅಂತ ಬರ್ರಿ.
ಪಟ ಪಟ ಏನು ಮಾಡತ್ತೀರಪ್ಪ? ಆರಾಮಿದ್ದೀರಾ? ಹಾಂ, ಆರಿಪ್ಪ ಅವನು ಜಯರ ನಿನ್ನ ಮಗ ಮಾಡ್ತೀನಿ ತಡಿ. ಆರಿಪ್ಪ ಅವನು ಅಂತ ಆರಿಪ್ಪ ಹೇಳ್ತೀನಿ ತಡಿ ಈಗ. ನಿನಗೆ ಅಮ್ಮ ಹಿಂಗೆ ನಾಕ ತಗೊಂಡಂತೀನಿ. ಏನಂತ ಆರಿಪ್ಪ ಅಂತೀಯ, ಅಂಟಿ ಅಂತೀಯ? ಹಾಂ, ಇಲ್ಲಿ ಮ್ಯಾಲೆ ಬಂದಿರಿಪ್ಪ ನಾನು ಜೇರಾರ್ ಮನೆಗೆ. ಮ್ಯಾಲಿಂದ ಕೆಳಗೆ ಬಂದ್ರಿ ಜೇರ. ಏನಂತ ನಸ್ರಿಂದ?
ಏ ನಮ್ಮ ಅಪ್ಪ ನಮ್ ಸೋನುದ ಮದ್ವಿ ಜವಾಬ್ದಾರಿ ತಗೊಂತಾನೆ ತಾತ.
ಹೌದಾ? ಏ ಗ್ರೇಟ್ ಗ್ರೇಟ್. ನಾನು ಅಂತ ಎರಡು ಮಕ್ಕಳು ಆಕೆ ತಗೊಂಬಿಟ್ರವ ಈಗ.
ಮತ್ತ ಆಕಿ ಯಾಕೆ ಚಾಚಿ, ನಾವ್ ಇಷ್ಟು ನಿಂತು ಮಾಡೋಣಂತೆ.
ಹ್ಞೂ, ಮಾಡುವ ನೋಡ್ರಿ, ಅಷ್ಟು ನಿಂತ್ಕೊಂಡ ಮಾಡ್ತಾರಂತ್ರಿ.
ಇನೇ ಸಕಿನ್ ಚಾಚಿ.
ವೆರಿ ಗುಡ್ ವೆರಿ ಗುಡ್. ಇದ್ರಿಪ್ಪ ನಮ್ಮ ಮಕ್ಕಳು ಅಂತ ಹೇಳಿದ್ರ.
ಸ್ಪೀಕರ್ ಮೇ ಛೇ.
ಹಾ ಬೋಲ್ಗೆ ಹಾ ವಾಡಿ ರೊಕ್ಕ.
ಬರ್ರಿ ಹೋಗನ್ರಿ.
ಹಾ ಬರ್ರಿ. ಹಾ.
ನಮ್ಮ ಜೇರ ಫುಲ್ ಚೇಂಜ್ ಮಾಡ್ಯಾಡ್ರಿ ಈಗ ಇದನ್ನ.
ಹ್ಮ್
ಈ ಕಡೆ ಬ ಇದು ಹಾಕಿ ಹಾಕಿ ಸ್ಟ್ಯಾಂಡ್ ಹಾಕಿ ನೀರು ಸಿಡಿತಾವನ ಅಲ್ಲಿ?
ಇಲ್ಲ ಚಾಚಿ.
ಇಲ್ಲಲ್ಲ.
ಹ್ಮ್ ಇಲ್ಲ, ಇಲ್ಲಿ ಯೂಸ್ ಮಾಡ್ತದ.
ಹಾಂ,
ಇದಕ್ಕೆ ಏನಾಗಲ್ಲ.
ಈಕಿ ನನ್ನ ಥರನ ಒಗೈತಿ ಭಾಳ ಅದಾಳ್ರಿ ಈಕಿ.
ಹಾ.
ನಿಂದು ಇಂಥದ್ದು ಇತ್ತಲ್ಲ ಮಲ್ಲಿ?
ಹಾ ಚಾಚಿ.
ಇದ ಥರ ತರಿಸಿದ್ದೇನ?
ಹಾ, ಇಲ್ಲ, ಅದ ಹೆಚ್ ಪಿ ಗ್ಯಾಸ್ ಒಳಗ ಗ್ಯಾಸಿನ ಕೂಟ ಬಂದೈತದ.
ಬಂದೈತೇನ? ನಮ್ಗೆ ಇಂಥದ್ದು ಬಂದಿದ್ದಿಲ್ಲ, ನಾವು ಇಷ್ಟಿಲ್ಲ ಮೈತೆ.
ಹಾ, ಅವಾಗ ಆವಿದ್ವಲ್ ಚಾಚಿ ಸ್ಟೀಲಿನು.
ಹ್ಞೂ, ಇದೆಲ್ಲ ಈ ಥರ. ಅಯ್ಯೋ, ಏನೋ ಕೊಡಕೈತಿ ಮದು ಗಿಡ್ಡಮ್ಮ. ಏನದು?
ಲಡ್ಡು, ಕೊಬ್ಬರಿ ಉಂಡಿ.
ಕೊಬ್ಬರಿ ಉಂಡೆ ಕೊಡಕತ್ತಾವ ಈಕಿ.
ಹ್ಮ್
Thank you Ammu, thank you ಅಂತೈತಿ ಗುಂಡ.
ಅಯ್ಯೋ, thank you.
ಏನೋ ಇವತ್ತು ವಿಶೇಷ?
ಏ, ಇವತ್ತು ನಮ್ಮ ಸೋನುನ್ ಬರ್ತಡೇ ಮಾಡ್ಬೇಕ. ನಮ್ಮ ಸೋಫಿಯಾ ನಾವು ಅಲ್ಲ ಅಂದ್ರೆ ನಮ್ಮ ಅಪ್ಪ ನಮ್ಮ ಸೋಫಿಯಾ ಬೆನ್ನ ಹತ್ಬಿಡ್ತಾವ.
ನಮ್ಮ ಸೋನಂದು ಇವತ್ತು ಬರ್ತಡೇ ಐತ್ರಿಪ್ಪ, ಎಲ್ಲರೂ ವಿಶ್ ಮಾಡ್ರಿ. ಹ್ಯಾಪಿ ಬರ್ತಡೇ ಸೋನು. ಇದು ಈಕಿದಲ್ಲ ಇವ್ರ ತಂಗಿದ್ರಿ. ಹ್ಞೂ, ಇವ್ರ ತಂಗಿದ್ರಿ, ಆದ್ರೂ ವಿಶ್ ಮಾಡ್ಬೇಕು, ಹೌದಿಲ್ವಾ?
ಹ್ಮ್
ಈಕಿ ಏನು ಹಾಕದಾಗ ಹೋಯ್ತನ, ನಾವು ಸೋನಂದ್ ಅನ್ನಕತ್ತೀವಿ. ಈಕಿ ಹಂಗಲ್ಲ, ಈಗ ಆರಿ ಪಾಂಟಿ ಕರಿಬೇಕಿಲ್ಲ, ನಾನು ಬರ್ತಡೇ ಐತಿ. ಹ್ಞೂ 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 ಇಲ್ಲಿ ಬಂದ್ ನೋಡ್ರಿ ಸೋನು ರೀ.
ಹ್ಮ್ ಈಗೀಗ ಅವ್ರದ್ದು ಐತೈತಿ ಅರ್ಶಿಯಾ ರೇಪಾರ್ದ ತಮ್ಮನ್ನಾರ್ದು ಈಗ ಬೇಕ.
ಹೇ ಸೋನಾ,
ಸೋನಿಯಾ,
ಹ್ಯಾಪಿ ಬರ್ತಡೇ ಗುಡ್ಡು.
Thank you ಬೋಲ್. ಏ, thank you ಬೋಲ್.
ಹೇಳಿದ್ ಬಿಡು ಮನಸ್ಸಿನೊಳಗ.
ಹ್ಮ್ ಹಾ, ಹೋಗೊಂಬರ್ರಿ
ಬರ್ರಿ ಹೋಗನ್ರಿ ತರಕಾರಿ. ಇವಾಗ ತರಕಾರಿ ತರಕ್ಕೆ ಹೋಗ್ಬೇಕ್ರಿಪ್ಪ ನಾವು ಇವತ್ತು. ಬರ್ತಡೇ ಸಂಬಂಧ ಸ್ವಲ್ಪ ಫ್ಯಾಮ್ಲಿಯವ್ರು ಅಷ್ಟೇ ಇದು ಮಾಡಿ ಮುಗಿಸ್ಬೇಕು ಅಂತೇಳಂದು.
ಹ್ಮ್ ಹಾ, ಆಯ್ತು. ಸೋಫಿಯಾ ಬ್ಯಾಡ ಅಂದ್ರು ನಸರ್ನಪ್ಪ ಸೋಫಿಯಾ ಮಾಡೋಣ ಮಾಡೋಣ ಅದಕ್ಕೆ.
ಹೌದಾಳ, ಗೊತ್ತಾತು. ನಿನ್ನೆಲ್ಲ ಅದ ಡಿಸಿಷನ್ ಮಾಡಿದ್ರಿ ಅವರು.
ಹ್ಞೂ, ಬ್ಯಾಡ ಅಂದ್ರೆ ಕೇಳವಲ್ರು.
ಹ್ಞೂ, ಸೋಫಿಯಾ ಅಂತ ಇಲ್ಲದ ಜೀವ ಮಾಕಿ ಮ್ಯಾಗ.
ಆಕಿ ಬರ್ತಡೆ ಒಂದನೇ ವರ್ಷದ್ದು ಸರಿಯಾಗಿ ಮಾಡ್ಲಿಲ್ಲ ಶಶಿ ನಾವು.
ಹ್ಞೂ
ಅದಕ್ಕೆ ಈಗ ಮಾಡೋಣ ಅಂತ ಬಿದ್ದ ಗಂಟ ಬಿದ್ದಾವ.
ಹಾಂ, ಹೌದೌದು.
ಹ್ಮ್
ನಿನ್ನೆಲ್ಲ ಅದು ಇದು ಆತ್ರಿ, ಮಾಡಬೇಕು ಅಂತೇಳಿ ಅನ್ನಂಗೆ ನಮ್ಮ ನಸರಿನ ಸೋಫಿಯಾರು ಭಾಳ ಇದು ಮಾಡಿದ್ರಿ.
ಹ್ಮ್
ಏ ಮಾಡೋದಾಕಿದು ಬರ್ತಾರೆ.
ಅಡ್ವಾನ್ಸ್ ಆಗಿ ಎಲ್ಲ ಡ್ರೆಸ್ ಅದು ಇದು ಎಲ್ಲ ತಗೊಂಬಂದು ಅವ್ರ ಅತ್ತಿಯರು ಅವ್ರು ಹೋಗಿ ಎಲ್ಲ ತಗೊಂಬಂದು ಇದು ಮಾಡ್ಯಾರ.
ಹೌದೌದು ಹೌದೌದು, ಇರ್ಲಿ ಬಿಡು, ಮಾಡಲಿ, ಏನಾಯ್ತು, ಮಾಡೋಣ ತಗೋರಿ ಎಲ್ಲರೂ ಕೂಡಿ.
ಹ್ಮ್ ಹಾ ರೀ.
ಹಾಂ, ಆದ್ರೆ ನಾವು ನಾನ್ ವೆಜ್ ಮಾಡಾಕತ್ತಿಲ್ಲ, ಅದೊಂದು ಖುಷಿ ಇವತ್ತು.
ಅವ್ರ ಅದು ಅಡ್ಗಿದು ಅವರ ಡಿಸೈಡ್ ಮಾಡ್ಬಿಟ್ರ.
ಹೌದು ಹೌದು ಹೌದು.
ಆಕಿ ರೊಟ್ಟಿ ತರಿಸ್ಕೊತಾಳಂತ.
ಈಗ ನೋಡಿ ನನಗೆ ಅದ ಅಂತ ನೋಡಿ, ಈಗ ಎಲ್ಲ ವೆಜಿಟೇಬಲ್ ನೋಡಿ ಚಾಚಿ ಇವತ್ತು ನೀ ಮಾಡೋದು ಅಂತಂದು ಹ್ಞೂ ಅಂತ ಹೇಳಿದೆ ಈಗ.
ಹ್ಮ್ ಹ್ಮ್ ಆಕಿ ನಸ್ರಿನಪ್ಪ ರೊಟ್ಟಿ ತರಿಸ್ತಾ ಅಂತ.
ಹೌದು,
ಅದ್ರ ಸಂಬಂಧ ನಾ ರೊಟ್ಟಿ ತರಿಸ್ತೇನೆ, ನೀನ್ ಮಾಡೋಣ, ನೀ ಅದನ್ನ ಚಿಂತೆ ಮಾಡಬೇಡ ಅಂತ ಹಚ್ಬಿಟ್ಟಾಳ.
ಹ್ಞೂ, ಮಾಡಣ ಬಿಡು ಮೇಡಮ್, ನಾ ಎಲ್ಲ ತರಕಾರಿ ಮಾಡ್ತೀನಿ ತಗೋ.
ಹ್ಮ್ ಹಾ ರೀ, ಹೋಗೋಣ.
ಬಾ ಹೋಗಂಬ ಮತ್ತೆ ತರಕೀಗ. ಎ ಪಿ ಎಮ್ ಸಿ ಬಂದಿರಿಪ್ಪ ನಾವು. ನಮಗೆ ಟೊಮೆಟೊ ಹಣ್ಣು ತೊಗೊಂಡಿರಿ. ನಮ್ಮ ಜೇರಾರ್ ಇನ್ನೂ ಬರಲೇ ಇಲ್ಲ. ನಮ್ಮ ವಯಸ್ಸಿನವ್ರು ಹೊಂಟಾರ ನೋಡ್ರಿ.
यहाँ क्या ठहरो.
ಇಲ್ಲಿ ನಾವು ಮತ್ತೆ ಎ ಪಿ ಎಮ್ ಸಿ ಒಳಗೆ ಇದಕ್ಕೆ ಬಂದಿರಿ, ಹೋಲ್ಸೇಲ್ ಉಳ್ಳಾಗಡ್ಡಿ ಮಾರ್ಕೆಟ್ಗೆ.
ये दुकान है.
ಉಳ್ಳಾಗಡ್ಡಿ, ಆಲೂಗಡ್ಡಿ, ಆಲೂಗಡ್ಡಿ ಇರ್ತಾವನಲ್ಲ ನಮ್ಮಲ್ಲಿ.
हाँ, ಎಲ್ಲ ಇರ್ತಾವ.
ಹ್ಞೂ, ಎಲ್ಲ ಪೂರ ಅವರಿವು
ಯಾತ್ರಲ್ಲಿ ಆಟೋನು.
ಉಳ್ಳಾಗಡ್ಡಿ ಮಾರ್ಕೆಟ ನೋಡ್ರಿ ಎಲ್ಲ. ಅದೇ ರೀ ಗುಡಾನ. ಹ್ಞೂ, ಇವಾಗ ಇಲ್ಲೊಂದು ಉಳ್ಳಾಗಡ್ಡಿ ಚೀಲ ತೊಗೊಂಡಿವ್ರಿಪ್ಪ. ಅದು ತೂಕ ಹಚ್ಬೇಕ್ರಿ. ಇಪ್ಪತ್ತೆಂಟು ರೂಪಾಯಿ ಕೆ ಜಿದು ಅಂತ ಹೇಳಕತ್ತಾರೆ ಅವರು. ಚಲೋ ಗಡ್ಡೆ ಐತ್ರಿ ಇದು, ಒಣಾದ. ಎಷ್ಟು ಕೆ ಜಿ ಅದಾವೇನ್ರಿ ನೋಡ್ಬೇಕ್ರಿ ಅವು.
ಐವತ್ತು ಕೆ ಜಿ ಐವತ್ತು ಕೆ ಜಿ ಐತಿ, ಐವತ್ತೈತಿ ಹಂಗೆ ಕಡಿಮೆ ಐತಿ ನೋಡ್ರಿ.
ಐವತ್ತೈದು ನೋಡ್ಪ.
ನಾವು ಉಳ್ಳಾಗಡ್ಡಿ ಹಾಕೊಂಬಂದಿರಿ ರಿಕ್ಷಾದೊಳಗೆ. ಅದಾವ ಚೀಲ ಈಗ ನಿಮ್ಮ ಇವ? ಹಾಂ, ಇದನ್ನು ತೊಗೊಂಡು ಹೋಗ್ಲೇ ನಾನು? ಉಳ್ಳಾಗಡ್ಡಿ ಚೀಲ ತೊಗೊಂಬಂದೀವಿ ನೋಡ್ರಿಪ್ಪ. ನಮ್ಮ ಬಾಬಾ ಬಂದಾರ. ನಾವು ನೋಡ್ರಿಪ್ಪ ಇವಾಗ ಉಳ್ಳಾಗಡ್ಡಿ ಹೋಗಿ ನಮ್ಮ ಮನೆ ಒಳಗೆ ಚೀಲ ಇಟ್ಟು ತರಕಾರಿ ಇಟ್ಟು ಮತ್ತೆ ಇಲ್ಲಿ ತಾಜ್ನಗರಕ್ಕೆ ಬಂದ್ವಿ.
ಮುಂಜಾಲ್ರಿ ನಿಮ್ಗ ಟ್ರಯಾಂಗಲ್ ತಂಬ ಅಲ್ಲಿ ಹೇಳ್ಬೇಕಂತ ಮಾಡಿದ್ದೆ ನಾನು.
ನಾವು ಬರೋ ಮಟ್ಟ ಅಂದ್ರೆ ನಮ್ಮ ಜಯರಾರು ಬಂದ್ರು, ಅವ್ರ ಚೀಲ ನಾವೇ ಇಟ್ಕೊಂಬಂದ್ವಿ ಇಲ್ಲಿ.
ಅಲ್ರಿ ಮೊನ್ನಿವ್ರಿ, ಮೊನ್ನೆ ಎಷ್ಟ ಮುಗಿದ್ವಲ್ರಿ
ಆತ ಸಮ ನಿಮ್ದು ಕೆಲಸ? ಹ್ಞೂ
ನನಗೂ ಕೊಟ್ಟಿಲ್ಲ ನೋಡ್ರಿ ಬೇಜಾನ್ರಿ ಈಕಿ.
ನೀರಡಿಕೆ ಆತ? ಅಯ್ಯಪ್ಪ,
ಕುಂದ್ರ
ತೊಗೊಂಬಂದ್ರಿಲ್ಲೆಲ್ಲ ತೊಗೊಂಡದ್ದಲ್ಲಿ ಮತ್ತೆ ಯಾಕಂದ್ರೆ ನಿಮ್ಮ ಚೀಲ ಬರಲಿಲ್ಲ ಒಳಗೆ, ಅದಕ್ಕಂದೆ ನಮ್ಮ ಇಲ್ಲಿ ನಾವು ತಗೊಂಡ ಚೀಲ ಬಂತಿಲ್ಲಿ.
ಇಲ್ಲಿ ಕುಂದ್ರಲಿ
ನೀವು ಮತ್ತೆ ಏನು ತಗೊಲಿಲ್ಲ?
ನಮ್ದೆಲ್ಲ ಐದು ಸರ್ತಿ ನಮ್ಮ ಮನೆ ರೇಷನ್ ತರ್ಸೇನ್ರಿ.
ಹ್ಞೂ, ಅದಕ್ಕೆ ಕೇಳಿದ್ವ ಮತ್ತೆ ಅಲ್ಲೇ ಎಲ್ಲಾರು ಬಿಟ್ಟು ಬಂದ್ರೆ ನಾವು ತೊಗೊಂಡೋಗಿ ಅಂತ ನೀವು ನೀವು ತೊಗೊಂಡೋಗಿರಂತ ನಾವು ಅನ್ಬಾರ್ದು ಅಂತಂದು. ಹ್ಞೂ
ಇಷ್ಟು ಕುಂತ ಬಿಡ್ರಿ ನೀವು ಇಬ್ರು ದುರ್ಗಾವತಿ ಅಮ್ಮವ್ವ.
ಹ್ಞೂ ಹ್ಞೂ ಮತ್ತೇನು ಮಾಡ್ತಿದ್ದಿ? ಏನದು
ಮೇಡಮ್, ಇದ್ರೊಳಗೆ ಏನೈತಿ?
ಬುಕ್ ಏನೋ ತೊಗೊಂಬಂದ ಆಕೆ ಅರ್ಬಿ ಅವನು.
ಬುಕ್ ಇದು.
ಏನು ಮಗನ ಮದುವೆ ಮಾಡಕತ್ತ ಸೀರೆ ಪಾರಿ ತೊಗೊಂಬಂದ್ಲ?
ಹ್ಞೂನ್ರಿ, ಮದ್ವಿ ಮಾಡ್ಬೇಕಲ್ವ ಮತ್ತ.
ಹಾಂ, ಇಲ್ಲಿ ನಮ್ಮ ಜೇರ ಏನೋ ಕೊಟ್ಟಾಡ್ರಿಪ್ಪ.
ನೋಡ್ತೀನಿ, ನೀವಂತ ಕಲ್ತ್ಬಿಡ್ತೀನಿ, ಮಾಡಲ್ಬೇಕ ನೀ?
ಏನು ನಸ್ರಿನ ಹೊಯ್ದಾಡೋದ ಇದೇನು ಸುಮ್ಮನೆ ಮಕ್ಕಳದ ಗಪ್ಪ ನಂಗೆ
ಮಾಡಲ್ಲ. ಏ ಹಂಗೆಲ್ಲ ಇಲ್ಲ ನಮ್ ಕಡೆ.
ಮಕ್ಕೊಂಬಿಡ್ದ ಸುಮ್ಮನೆ?
ಇಲ್ಲ ಇಲ್ಲ, ಬ್ಯಾಡ ನಾವು ಮಕ್ಕೊಳದಿದ್ರ.
ಇಲ್ಲ ಅದಿಲ್ಲ. ಏನು ಸುಮ್ ಕುಂದ್ರ ನೀನು?
ಹಾನಿಕರ ಏನು ಅಲ್ಲ ನಮ್ ಕಡೆ.
ಹಾಂ ಹಾಂ.
ನಮ್ ಕಡೆ ಹಾನಿಕರದ್ ಏನು ಇಲ್ವಾ? ಇಲ್ಲ, ನೀ ಅದನ್ನ ಮತ್ ಕುಡ್ದ್ ಮಕ್ಕೊಳದಿದ್ರ ಬ್ಯಾಡ, ಅದನ್ನ ಕುಡಿಯಕ್ ಹೋಗ್ಬೇಡ. ಒಂದಿಟ ಕೊಡ ಕೆಲ್ಸಕ್ಕೆ ಕೊಡು.
ಹ್ಞೂ ಇವಾಗ ಇಲ್ಲಿ ಜೇರ ಮನೆಗೆ ಬಂದಿರಪ್ಪ ನಾವು. ನರ್ಸರಿ ಬಿಟ್ಟಿದ ಮೇಲೆ ಇಲ್ಲಿ ಶಿಫ್ಟ್ ಅಂದ್ರೆ ಜೇರ ರೀ. ಹಣ್ಣು ಕೊಟ್ಟಾಡ್ರಿ ನಮ್ಮ ರೇಷ್ಮಾಪ, ಬಿಸಿಲಾಗಿಂದ ಬಂದಿರುವ ಹಣ್ಣು ತಿನ್ರಿ ಅಂತ ಅಂದು. ಮೋಸಂಬಿ ಹಣ್ಣು, ಮೋಸಂಬಿ ಹಣ್ಣು ತಿನ್ನನ್ರಿ ಮೊದಲ. ಮೆಣಸಿನ್ಕಾಯಿ ಇದೆಲ್ಲ ಹುರಿಬೇಕ್ರಿ ಈಗ. ಮತ್ತು ಇದು ಅಲ್ರಿ ವೆಜಿಟೇಬಲ್ ಅಡಿಗೆ ಅಂತ ನಮ್ಮಟ ಅಂದ್ರೆ ಕೆಂಪು ಖಾರ, ಹಸಿ ಚಟ್ನಿ, ಶೇಂಗಾ ಚಟ್ನಿ ಇದೆಲ್ಲ ಮಾಡ್ಬೇಕ್ರಿ ಈಗ.
ಒಮ್ಮಗ್ಲ ಅವಾಗ ಹಾಕೊಂಡ್ ತಗೋ ಅಂತಾಳಕಿ.
ಅಮ್ಮ ನಮ್ಮ ಮಗಳು ನೋಡಿದ್ರ ಶಾನೆ ಐತಿ ಅಡ್ಕಿಲ್ ಹಾಕೋರಿ ಅಂತೇಳಂದ. ನೀ ಆಕಿ ಮಗಳನ್ನ ಏನ್ ಸುಮ್ ಕುಂದ್ರಬೇಕ? ನೀ ನೋಡ್ರಿ ಅಂತ ಹೇಳ್ತಿ, ಊಟ ಮಾಡಿದ್ರೆ ಹಾಕೊಂಡ್ ಬಿಡ್ರಿ, ಈಗ ಯಾಕೆ ಹಾಕೊಳಕತ್ತೀರಿ ಅಂತಿದಿ ಅಮ್ಮ.
ನಿಮ್ಗಂಡಿ.
ನಮಗಂದೆ. ಈಗ ಇವನ್ನೆಲ್ಲ ಸ್ವಚ್ಛ ಮಾಡಿ ಹುರಿಬೇಕ್ರಿ ಇವನ್ನ. ಇವು ಗುರೆಳ್ರಿ, ಇವು ಅಗಸಿ ಶೇಂಗಾ ತೆಗೆದು ಕೊಡ್ಬಲ್ಲ ಅಂತ ಹೇಳಿ. ಇವು ಮೆಣಸಿನ್ಕಾಯಿ, ಆಮ್ಯಾಗಡೆ ಹುಂಚೆಹಣ್ಣೆ ಹಾಕ್ಬೇಕ್ರಿ ಸಾಂಬಾರು ಮಾಡಕ್ಕದ. ಆಮ್ಯಾಗಡೆ ಸ್ವಲ್ಪ ಬದ್ನಿಕಾಯಿ ಪಲ್ಯಕ್ಕೆ ಹಾಕ್ಬೇಕು, ಟೇಸ್ಟ್ ಭಾಳ ಆಗುತ್ತೆ. ಏನು ಮಾಡಾಕತ್ರಿವ?
ಹೋಗ ಹೋಗ.
ಏನು ಮಾಡಾಕತ್ತೀರಿ? ನಮ್ಮ ನೋಡಕ್ ಕುಂತೀಯ? ನಮ್ಮ ನೋಡಕ್ ಕುಂತೀಯ? ನೀನು ಇದ್ರ ಹಂಗ ಇರ್ತೀನಿ, ನೀ ಇರ್ಲ ಅಂದ್ರೆ ಇರ್ತಿ. ಮತ್ತೆ ಇದ್ದದ್ದು ಏನು ಹೊಸ್ದಾಗಿ ನಿಮ್ ನೋಡಕ್ ಕುಂತೀನಿ ಅನ್ನೋದು?
ನಿಮ್ಮೇ ನೋಡತ್ತಿಲ್ವ ನಾನು?
ಹ್ಞೂ, ಹಂಗೆ ಬಾ ಮತ್ತೆ ದಾರಿಗೆ.
ನಿಮ್ಮೇ ನೋಡತ್ತೀನಿ ನಾನು, ಬೇಕಾದಂಗೆ ತಿನ್ರಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಮನೇದೈತಿ ಇವತ್ತು. ನೀವ ಭಾಳ ಸಿ ಸಿ
ಸಿ ಸಿ ಕ್ಯಾಮ್ರಾ ಇಟ್ಟಿದ್ವಿ ನಾವು.
ಎಲ್ಲಾ ಕಡೆ ಮೊಬೈಲ್ ಹಿಡ್ಕೊಂಡು ಸಿ ಸಿ ಕ್ಯಾಮ್ರಾ ಇಟ್ಬಿಡ್ತೀರಿ ನೀವು.
ಹ್ಞೂ, ಯಾರು ಏನು ಮಾಡಕತ್ತಾರ ಯಾರಿಲ್ಲ ಅಂತಂದು. ಆ ಹುಡುಗಿ ನೋಡಿ, ಅದು ಕ್ಯಾರೆಟ್ ತಗೊಂತಂದ್ರೆ ಅದು ಗಜ್ಜಿನ ತೊಗೊಂಬಂದ್ ನಾವು.
ಹ್ಮ್ ಹೌದ್ ನೋಡ್ರಿ.
ಹ್ಞೂ, ಸಿಹಿ ಆಕೈತಿ ಮತ್ತೆ.
ಸಿಹಿ ಆಗತ್ತ, ರುಚಿ ಆಗ್ತದ ತಗೋರಿ.
ಹ್ಞೂ, ಅಂದ್ರೆ ಕ್ಯಾರೆಟ ಚಲೋ ಅಮ್ಮ. ಪಲಾವ್ ಗಿಲಾವ್ ಏನಾರ ಮಾಡ್ತೀವಿ ಅಂತಂದ್ರೆ ಪಲಾವ್ ಕ್ಯಾನ್ಸಲ್ ಆತ್ಬಿಡಿ ಈಗ.
ಅಂದ್ರೆ ಇದು ಜಲ್ದಿ ಇದಾಗ್ಬಿಡುತ್ತಿದ, ಜಲ್ದಿ ಬೆಂದ್ ಬಿಡುತ್ತಲ್ಲ ಪಲಾವ್ ಎಲ್ಲ ಸಿಹಿ ಸಿಹಿ.
ಹ್ಞೂ ಹ್ಞೂ ಹಂಗೆ.
ಇವು ಜವಾರಿ ಚಾಚಿ, ಇವನ್ನ ತಿನ್ಬೇಕು.
ಹ್ಞೂ
ನಿನಗೇನ್ ಗೊತ್ತೈತಿ?
ಮೇನ್ ಅಂದ್ರೆ ಇವನ್ನ ತಿನ್ಬೇಕ್ರಿ.
ಇದನ್ನ ಸುಲದು
ಇವು ಬರೇ ಬಾಯಿ ರುಚಿ ನೋಡ್ಬೇಡ್ರಿ, ಆರೋಗ್ಯಕರವಾಗಿದ್ದನ್ನ ತಿನ್ನಿಸ್ರಿ.
ನೋಡಿಕಿನ್ನ ಆರೋಗ್ಯಕರವಾದಂದ್ರೆ ಗಜ್ರಿನ ತಗೋ, ಇದು ಕ್ಯಾರೆಟ್ನ. ಹ್ಞೂ, ಗಜ್ರಿನ.
ಹ್ಮ್ ಗಜ್ರಿ.
ಹ್ಞೂ, ತಿನ್ ತಿನ್ರಿ, ಏನು ತಿಂತೀರಿ ನೋಡಿ ತಿನ್ರಿ.
ಹ್ಮ್
ನಮ್ಮ ಸೋನನ್ ಫ್ರಾಕ್ ನೋಡ್ರಿ, ಚೆನ್ನಾಗೈತಲ್ಲ ಏನ ಸಣ್ಣ ಚೆನ್ನಾಗೈತಲ್ಲ.
ಹ್ಮ್
ಮೈಸೂರು ಪಾಕ್ಲೆ.
ಮತ್ತು ಅದ್ರ ಜೋಡಿ ಫ್ರೀ ಅನ್ನೋದು
ಇಲ್ರಿ, ಆರಿ ವರ್ಕ್ ಇದನ್ನ ಹಾಕ್ಸಿದ್ ನೋಡ್ರಿ ನಾ.
ಇಲ್ಲ ಅದಿಲ್ಲ, ನಮಗೇನು ಗೊತ್ತು ಅದ್ರ ಬದ್ಲಿ ಅದು ಏನು ಫ್ರೀ ಕೊಡಾಕತ್ತೀರ ಅಂತ ಮಾಡಿದ್ವಿ. ನಿಮ್ದ ಅಲ್ಲ ಏನಿದ್ರು.
ಉಲ್ಲ ಬಿರಿಯಾಕರಷ್ಟೇ.
ಹಾಂ, ಫ್ರಾಕ್ ಮಸ್ತ್ ಐತೆ ತಗೋರ್ವಾ. ಮತ್ತೇನು ತೊಗೊಂಬ ಸಿಮ್ಮು
ಬೂಟ್.
ನಿಮ್ಮುವ? ಹ್ಞೂ ಹ್ಞೂ ಇಲ್ಲಿ ನೋಡ್ರಿ, ಇವಾಗ ನಾನು ಪಲಾವ್ ಮಾಡಾಕತ್ತೀನಿ ರೀ.
ನಮ್ಮ ಬಾಬಿ ಮತ್ತ ನಿಮ್ ಬಾಬಿ ಅರೆ ಓ ಭಯ್ಯ ಕೇಳ್ತಾಳ್ರಿ ಅವ್ರು.
ಈಗ ಈಗ ಮಧ್ಯಾಹ್ನ ಊಟಕ್ಕೆ ರೀ ಇದು ಪಲಾವ್. ಮಧ್ಯಾಹ್ನಕ್ಕೆ ಪಲಾವ್ ಕ್ಯಾನ್ಸಲ್ ಆತ್ರಿ. ವೈಟ್ ರೈಸು ಸಾಂಬಾರು ಮಾಡ್ಬೇಕಂತ್ರಿ. ಆಮೇಲೆ ಕಡೆ ಚಪಾತಿ ರೊಟ್ಟಿ ತರಿಸ್ತಾರ, ಚಪಾತಿ ಮಾಡ್ಬೇಕು. ಕುರ್ಮಾ ಪಲ್ಯ, ಬದ್ನಿಕಾಯಿ ಪಲ್ಯ, ಆಮೇಲೆ ಕಡೆ ಹೆಸರು ಕಾಳು ಪಲ್ಯ ರೀ.
ಆ ಬೋಲ್ ಮತ್ ಊಸ್ ಬೋಲ.
ಕೊರಟಿ ಪಲ್ಯ ಮಾಡ್ಬೇಕಂತೀವಿ, ಅದು ಕ್ಯಾನ್ಸಲ್ ಮಾಡಿದ್ವಿ ಈಗ ಅದೊಂದು. ಈಗ ಪಲಾವಿಗೆ ಇದನ್ನ ಹಾಕಿನಿ, ಉಳ್ಳಾಗಡ್ಡೆ ಹಾಕಿನಿ, ಸ್ವಲ್ಪ ಫ್ರೈ ಆಗ್ಬೇಕು ಇದು. ಆಗದೆ ಅಮ್ಮ ಪಲಾವ್ ಕರೆಕ್ಟ್ ಆತ ಅದು?
ಹಾ, ಮಸ್ತ್ ಐತಿ.
ಸ್ವಲ್ಪ ಕೈ ಆಡ್ಬೇಕು ನೋಡಮ್ಮ ಅದನ್ನ.
ಸ್ಮೆಲ್ ಅಂತೂ ಮಸ್ತ್ ಬರತೈತಿ.
ಹೌದಮ್ಮ, ಸ್ಮೆಲ್ ಚಲೋ ಬರತೈತಿ, ಬಾರಿಗೈತಿ. ಹಾಂ, ಹಾಕಿ ಕೊಡು ನಿಮ್ಮ ಮನೆಯವ್ರಿಗೂ.
ನರಸಿಂಹಪ್ಪ, ನರಸಿಂಹಪ್ಪ, ये डब्बा देख बेस तू लेकर ना देख वापस से इसमें रंदे क्या क्या बड़ा रंदे.
ಆಮ ನಿಮ್ಮ ಮನೆಯವ್ರಿಗೆ ಹಾಕೋ ಟೈಮ್ ಆಗೈತಿ. ಹ್ಞೂ, ಹಾಕಿ ಕೊಡೋರಿ ಪಾಪ ಮೊದಲು.
ಎಲ್ಲರೂ ಎಲ್ಲರೂ ಉಂಡ ಬಿಡೋಣ.
ಕ್ಯಾಟ್ ಇದು ಏ ಖಾಲಿ ಅಲ್ಲ ಅಜ್ಜಿ, ಖಾಲಿ ಡಬ್ಬಿ ತೊಗೊಂಬರ್ಬೇಕೇನ್ರಿ ನಿಮ್ಮ ಮನೆಗೆ ನಾವು?
ನಾವು ಇಲ್ಲಿ ಇದನ್ನ ಒಟಾಣಿ ಕಾಳು ಅದನ್ನ ಸೊಸಾಕತ್ತೀವ್ರಿಪ್ಪ. ಏನ ಏನು ಬಿರಂಗಿಲ್ಲ ಮಾಡ್ಕೊಂತಂಬಾರ ಯವ್ವ.
ಖಾಲಿ ಡಬ್ಬಿ ತೊಗೊಂಬರ್ಬೇಕು ನಿಮ್ಮ ಮನೆಗೆ ನಾವು. ಹ್ಞೂ ರೀ, ಅದು ಇದನ್ನ ಓನ್ ತಂದಿವಲ್ಲ, ಅದು ಸ್ವಲ್ಪ ತಂದೂರಿ ಗಿಂದೂರಿ ಮಾಡ್ಕೊಂಡು.
ಹ್ಞೂ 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 ಮಾಡ್ಕೊಂಡು ತೊಗೊಂಬರ್ರಿ. ನೋಡಲ್ಲ ನಮ್ಮ ಅಕ್ಕ ಹೆಂಗೆ ಮಾಡ್ಯ ಮತ್ಕಾನ.
ಮೀನಾ ಮೀ ಅದು ಹೋಲ್ ಬಿಡು, ಚಿಕನ್ ಹೋಲ್.
ಹ್ಞೂ ಹ್ಞೂ ಕೊಡ್ಬೇಕಿಲ್ಲ ಏನ ಸರ್?
ಆ ಮೀನಾನ ತೊಂಬರ್ಬೇಕಾ?
ಹೋಗ ಅದೇನೇನೋ ರಾತ್ರಿ ಒಂದ್ ಆರು ಮಾಡೇವ, ಬೆಳಗ್ಗೆ ಏಳು ಮಟ ಅಂದ್ರೆ ನಮ್ಮ
ಹಾಂ, ಯವ್ವ, ಅದಕ್ಕೆ ನಾನು ವಿಡಿಯೋನ ಬಿಟ್ಟಲ್ಲ ಇನ್ನು ಅದನ್ನ.
ಅದಲ್ಲ ಅದು.
ಅಕ್ಕ ತಂಗಿಯರ ಜೋಡಿ ಎಂಜಾಯ್ ಮಾಡಿದ್ದೀವ್ರಿ, ವಿಡಿಯೋನ ಬಿಟ್ಟಲ್ಲ ನಾನು ಅವತ್ತಿನ ದಿನ.
ಏ ಇಲ್ಲ, ನಾವು ಓನ್ ಒಳಗ ಓನ್ ಒಳಗ್ ಮಾಡಿದ್ದನ್ ತೋರ್ಸಿಲ್ಲ ನಾವು.
ಹ್ಞೂ, ಫ್ರೈ ಮಾಡಿದ್ದು ತೊಗೊಂಡ್ರನ?
ಅಷ್ಟ ನಾವು ಇದನ್ ಮಾಡಿವಿ ಪಲಾವ್.
ನಾನು ಬಿಟ್ಟಿಲ್ಲ ನಿನ್ನೂ ವಿಡಿಯೋ ಹಂಗೈತದ.
ಪಾರ್ಟಿ, ಸಂಡೇ ಪಾರ್ಟಿ ಮಾಡ
ಗಾಡಿ ಗಾಡಿ.
ಹ್ಞೂ, ಆರಿಪ ಅರ್ಶಿಯರ ಎಲ್ಲರೂ ಕುಡಿಯೋರು ಪಾರ್ಟಿ ಮಾಡಿದ ದಿನ ಹಂಗೈತಿ. ನಮ್ಮ ವಿಡಿಯೋ ಬಿಟ್ಟಿಲ್ರಿಪ್ಪ, ಅಂದ್ ಯಾವಾಗ ಒಂದು ದಿನ ಹಾಕ್ತೀನಿ ರೀ.
ಬಿಡ್ರಿ, ನಾವು ನೋಡ್ಬೇಕ ಹೆಂಗ್ ಮಾಡ್ಯಾರ ಅಂತ
ಯಾ ಇರಮ್ಮ.
ಹೌದೌದು, ಬಿಡ್ತೀನಿ ಬಿಡ್ತೀನಿ.
ಹೇಳಿ.
ಏ ತಗೋರ್ವಾ, ಕಲಸಿದ್ ನೀನು.
ನಾನು ಹಾಕಿಕೊಡ್ಲೆ ಮಿಕ್ಸ್ ಮಾಡಿ.
ಅದು ಮೀನಾ ತೋರ್ಸ್.
ಈಗ ಪಲಾವ್ ಊಟ ಮಾಡೋದ್ರಿ ಈಗ.
ರೀ, ಗಾಡಿ ಚಾವಿ ಕೊಡಿಲ್ಲ ನೀನ.
ಎಲ್ಲರಿಗೆ ಹಾಕಿಕೊಟ್ಟೆ ಪಲಾವು.
ಗಾಡಿ ಚಾವಿ.
ಗಟ್ಟಿ ಐತೆ ಅಣ್ಣ ಸರ್ ಮೊಸರು,
ಹ್ಮ್
ರೊಟ್ಟಿ ತರ್ಸಕ್
ಗಟ್ಟಿ ಐತೆ ನಾವು ಮೊಸರು.
ಗಟ್ಟಿದಲ್ಲ ತಡಿ, ಮ್ಯಾಲ.
ಹಾಂ, ಮಸ್ತ್ ಐತಿ.
ಕೆನೆ ಎಲ್ಲ ನಾ ತಗೋತೇನೆ.
ಹೌದನಾ? ಹ್ಞೂ, ತಗೊಳ್ ತಗೊಳವ ತಗೋರಿ ಅಪ್ಪ.
ಹ್ಞೂ.
ತೆಳ್ಳಗಾಗಿನ ನಾ ಅದಕ್ಕೆ.
ತೆಳಗೆ ಕರೆನ ತೆಳಗಿ ನೀನು ಮನಿ ಕಟ್ಸೋದ್ರೊಳಗ ಇಲ್ಲ, ಓಡಾಡಿ ಓಡಾಡಿ ತೆಳಗನ ಆಗಿತ್ತವ.
ಆಗ ಇಲ್ಲ. ಯಾವ ಸೈಜ್?
ಎಲ್ಲ ಸೈಜ್ಲಿಂತನ.
ಇಲ್ಲ.
ಹೆಂಗೈತೆ ನಸರಿನ ಪಲಾವ್?
ಸರಿಯಾಗಿಲ್ವಾ?
ಏ ಸ ತಾಟ್ ಊಟ ಮಾಡಿದಿ? ತಾಟ್ ಎಷ್ಟು ಸ ತಾಟ್ ಊಟ ಮಾಡಿದಿ?
ಇದ ಹೋಗೋದ ಮೊದಲಿಂದ.
ಹೌದನ? ಹೆಂಗಾಗೈತೆ ಜೇರ? ಚಲೋ ಆಗೈತೆ.
ಬಡ್ಲೆ ಸುಮ್ಮನೆ ಹೇಳ್ಬಾರ್ದು. ಎಲ್ಲ ಪದೇ ಪದೇ ಕೇಳ್ಕೊತ ಕುಂದ್ರಬಾರ್ದು.
ಹಂಗೇನಿಲ್ಲ, ಒಂದ್ಸಲ ಹೇಳ್ಬಿಡ್ರಿ ಸಾಕಷ್ಟ. ಒಂದೇ ಸಲ ಹೇಳ್ಬೇಕು. ಹ್ಞೂ, ಗಟ್ಟಿ ಮೊಸರು ಹಾಕೊಂಡು ಉಂಡ್ಬಿಟ್ನಿ ಅಂದ್ರೆ.
ಏನೇ ಕೆಳಗೆ ಮಾ ಬರ್ಬೇಕಿಲ್ರಿ, ಬರೀ ಕೆಲಸದ ಮಂದಿ.
ಚಾಚಿ ಹಿಟ್ಟದತ್ತೇನ ನಗ್ನಗ್ತಾನ ಅದು.
ಹ್ಞೂ, ನಗನಗತನ ಆಗಕತ್ತಿಂತವ.
ಹ್ಞೂ, ಮೆತ್ತಗಾಗ್ತಾವ ಅವು.
ಹೌದನಾ? ಇವ ನಿಮ್ಮ ಮಕ್ಕಳೊಂದು ಅಡ್ಕೆಲಿ ಕೊಡ್ತಾರವಾ, ಆಮೇಲೆ ಕಡೆ ಅಂತ ರಾತ್ರಿ ಊಟ ಮಾಡಿದ್ಮೇಲೆ ಹಾಕೋದ್ ಈಗ ಯಾಕೆ ಹಾಕೊಳಕತ್ತೀನಿ ಅಂತಾರ.
ಹ್ಞೂ,
ಅದಕ್ಕೆ ಸುಮ್ಮನೆ ಬಾಯಿ ಮುಚ್ಕೊಂಡ್ ತಿನ್ನೋದಾಗೈತೆ ನಮ್ದು. ಹ್ಞೂ,
ಹಿಟ್ಟು ಸಾನ್ಸಿದ್ದಿಲ್ಲ ಅದನ್ನ.
ಸಣ್ಣ ನೀವ ಸಣ್ಣ ನಾ ಯಾವ ಮಾಡ್ಬೇಕು
ಹಿಟ್ಟು ಸಾನ್ಸೋಕ್ಕಿಂತ ಮುಂಚೆ ಕೈ ತಕೊಂಡಿದ್ದಿಲ್ಲ.
ಎಲ್ಲ.
ಹ್ಞೂ
ಸ್ವಚ್ಛತಾ ಆಂದೋಲನ ನಮ್ದು.
ಹ್ಞೂ.
ಹ್ಞೂ, ಪಲಾವ್ ಉಂಡೆ
ನಮ್ಮ ಅವ್ರಿ
ಊಟ ಮಾಡಿದ್ದೆ ರೀ ಪಲಾವ್.
ಚಲೋ ಆಗಿತ್ತಾ?
ಹಾಂ ರೀ.
ಹಾಂ, ಏನು ಹುಳ್ಕದ್ ಪಳ್ಕದ್ ಇದನ್ನ ಮಾಡ್ಬೇಕು ಅಲಸಂದಿ ಪಲ್ಯನೇ ಬೇಡಂದೆ?
ಬ್ಯಾಡ್ರಿಪ್ಪ, ಉಳ್ಕುದ್ ಬ್ಯಾಡ್ರಿ.
ಯಾರ ಅಂದಂಗ ಆತ್ವ, ಜಾಸ್ತಿ ಮಂದಿ ಇದ್ದಾಗ ಹಂಗೆ ಮಾಡ್ಬೇಕ್ಲೆ ಅಂತಂದು.
ಜಾಸ್ತಿ ಮಂದಿ ಎಲ್ಲ ತವ್ರ ಮನೆಯವ್ರು ಬಂದಾಗ.
ಹಾಂ, ತವ್ರ ಮನೆಯವ್ರು ಬಂದಾಗ ಬುರ್ಬುರಿ ಹತ್ತಿದ ಪಲ್ಯ ಮಾಡ್ಬೇಕನ?
ತವ್ರ ಮನಿ ಬಂದಾಗ ಬುರ್ಬುರಿ ಪಲ್ಯ ಮಾಡ್ಬೇಕು.
ಹ್ಞೂ, ಚಲೋ ಬಿಡುವ, ಕಲಿಬೇಕು ನೋಡೆ. ನಮ್ಮ ಹೊಟ್ಟೆಗೆ ಹುಟ್ಟಿದ ಮಕ್ಕಳು ಇಲ್ದ ನಾವು ಕಲಿಬೇಕೈತಿ ಈಗ.
ಹೌದು, ಅಂತ ತಿನ್ಸಂಗಲ್ಲೇ ಅಂತ ನೋಡಿ.
ಹ್ಞೂ
ನೀರ್ ತಾಪ.
ಹ್ಞೂ, ಸಾಕು ಬಿಡ. ಇವ ಎತ್ತು ಯಾಕತ್ತಿ ಅವನು ಅಷ್ಟಕ್ಕೊಂದ ಹೋಗ ಭಾಳ ಕೊತ್ತಿಗಿ.
ಹ್ಮ್ ನೋಡು.
ಈಗ ಹೆಸ್ರು ಕಾಳಿನ ಪಲ್ಯ ಮಾಡ್ಬೇಕಲ್ರಿ, ಅದಕ್ಕೆ ಕುದಿಯಕ್ಕೆ ಹಾಕ್ಬೇಕ್ರಿ. ಹೆಸ್ರು ಕಾಳು ಭಾಳ ಹಾಕೋ ನಜ್ಮಾ, ಇವು ಭಾಳ ಹಾಕವು.
ಹ್ಮ್
ತೆಗಿ ಒಂದು ಕಾಲ್ಪನ ಅಷ್ಟು ಅಷ್ಟ ಹಾಕ. ಇಲ್ಲಿ ಹೆಸ್ರು ಕಾಳು ಒಂದು ದೀಡ್ ಕಲ್ಪ ಹಾಕಿದ್ರಿಪ್ಪ, ಮತ್ತು ಒಂದು ಅರ್ಧ ಕಲ್ಪ ಹಿಡಿತೀರ ಅಂತ ಹಾಕೀನಿ ರೀ. ನೋಡನ್ರಿ, ಭಾಷ್ಟು ನೀರು ಹಾಕಿಟ್ಟಿನಿ. ಅದು ಕುಯ್ತಂದ್ರೆ ಪಲ್ಯ ಮಾಡೋದ್ರಿ.
ನೋಡ್ರಿ, ಸ್ವಲ್ಪ ಶೇಂಗಾ ಹುರಿದಿದ್ರಿ, ಅದು ಸ್ವಲ್ಪ ಕಮ್ಮಿ ಆಗತ್ತವು, ಅದಕ್ಕೆ ಮತ್ತೆ ಹುರಿಯಾತ ನೋಡ್ರಿ.
ಹ್ಞೂ, ಹುರಿ ಹುರಿವ. ನಾನೇನು ಸಾಂಬಾರು ಹಾಕತ್ತೀನಿ ನಜ್ಮ, ಏನು ವಿಡಿಯೋ ತೊಗೊಂಡೆ ನಾನೀಗ.
ಹೌದ್ರಿ?
ಸಾಂಬಾರಿಗೆಲ್ಲ ಮಸ್ತಾಗಿ ಹಾಕಿನ ಎಲ್ಲ ತರಕಾರಿ.
ಎಲ್ಲಿ ತೋರಿಸ್ರಿ ಇಲ್ಲಿ?
ಇದು ಏನದ, ಫ್ಲವರ್, ಬೀನ್ಸ್, ಬಟಾಣಿ, ಬದ್ನಿಕಾಯಿ, ಆಲೂಗಡ್ಡಿ, ಟೊಮೆಟೊ ಹಣ್ಣು, ಜೀರಿಗೆ, ಕರಿಬೇವು, ಕೊತ್ತಂಬರಿ, ಹೆಸರುಬೇಳೆ, ಆಮೇಲೆ ಕಡೆ ಇದು ತೊಗರಿಬೇಳೆ ಎಲ್ಲ ಕೂಡ ಹಾಕೀನಿ.
ಹ್ಞೂ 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 ಹ್ಞೂ
ಹಾಕಿ ಈಗ ಸಾಂಬಾರು ಮಾಡಕ್ಕೆ ದೊಡ್ಡ ಕುಕ್ಕರ್ ತೊಗೊಂಬಿಟ್ಟಿನಿ.
ಹ್ಞೂ ಹ್ಞೂ ಇರ್ಲಿ ಬಿಡ್ರಿ, ಮತ್ತೆ ಎಲ್ಲಾರು ಸಾಲ್ತೈತಿ.
ಹಾಂ, ಅದಕ್ಕೆ ದೊಡ್ಡ ತೊಗೊಂಡಿನಿ. ಚಮಚ ನಿನಗೆ ಬೇಕನ್ನದು?
ಇಲ್ಲಿ ತೋರ್ ತೋರ್ನಿ ಬಿಳಿ.
ಹ್ಞೂ, ಇಲ್ಲಿ ನಮ್ಮ ಜರ ಇದು ಚಟ್ನಿ ಎಲ್ಲ ಹಾಕಕತ್ಲ ರೀ. ಅವು ಹುರಿದು ಕರೆಂಟ್ ಹೋಗ್ಬಿಡ್ತು ಇಷ್ಟೊತ್ತನ, ಹಂಗಾಗಿ ಲೇಟ್ ಆತ್ರದು. ಬಿತ್ತ ನೋಡಿ ನಿನ್ನ ಮಗಳು.
ಇಲ್ಲ, ಅವಲಿ ಸಂಕಟ.
ಇವು ಹೆಸರು ಕಾಳು ಕುದಿಯಕ್ಕೆ ಹಾಕಿವಿ. ಇದು ಸಿಟಿ ಆತಂದ್ರೆ ಇಳಿಸಿ ಇದು ಸಾಂಬಾರಿಂದ ಇಟ್ಬಿಡನ್ರಿ. ಇವು ಸೋರೆಕಾಯಿ ಇದ್ದು ರೀ ಎರಡು, ಅದ್ರಾಗ ಹೆಚ್ಚಾಕಂದ್ರಿ ಹುಡುಗರು ನಮ್ಮ ಬೇಡಂದೆ ನಾನು. ಇದನ್ನು ಸಣ್ಣಗೆ ಹೆಚ್ಚಿ ಕುದಿಸಿ ಸ್ವಲ್ಪ ಉಪ್ಪು ಹಾಕಿ ಕುದಿಸಿ ಲಾಸ್ಟ್ ಸಾಂಬಾರು ಹಾಕೋಣ ಅಂತೇಳಿ ಅಂದ್ರಿ.
ನಾನಿ ಏನ್ ಮಾಡತ್ತೀರಿ?
ಅಡುಗೆ ಅಡುಗೆ ಮಾಡ್ಬೇಕಿನ್ನ ಹೆಚ್ಕೊಳಕತ್ತೀವಿ ತರಕಾರಿ.
ಅಡಿಗೆ ಹ್ಮ್
ತರಕಾರಿ ಹೆಚ್ಚಾಕತ್ತಿಯಮ್ಮ ತರಕಾರಿ.
ಏನು
ನಿಮ್ಮ
ಒಬ್ಬ ಚಪಾತಿ
ಯಾ ಪಡಿ
ಹಾ ನಿಮ್ಮಮ್ಮ ಚಪಾತಿ ಮಾಡಕತ್ತಾರವ
ಮತ್ತ ಏನೇನಾರ ಮಾಡತ್ತಾರಲ್ಲ ಇಲ್ಲಿ.
ಜನರು ದೇಕ್ ಮಾಡ
ಹೇಳ್ತಾಳ ನಿಮ್ಮಮ್ಮ, ನಮ್ಮ ಅಕ್ಕಗ ಚಪಾತಿ ಮಾಡಕ್ ಬರಂಗಿಲ್ಲ ಅಂತ ಹೇಳಕತ್ತಾರ ಇವ್ರು ಅಷ್ಟು ಕುತ್ಕೊಂಡು.
ಇವ ನೋಡ್ಯವ ಅಲ್ಲಿ ಹೆಂಗ್ ಮಾಡತ್ತಿದ್ ನಿಮ್ಮ ಅಕ್ಕ ಹೆಂಗ್ ಮಾಡತ್ತಿದ್ ನೋಡಲ್ಲ.
ಅಯ್ಯ ಬಿಡಿಯವ್ವ ಸಾಕ. ಹಾ ಮಸ್ತ್ ಮಾಡ್ತಾರ ಚಪಾತಿನ.
ಯಾರಂದ್ರ
ಅವ್ರ ಚಪಾತಿ ಹಿಟ್ಟದಾಕತ್ತೀರ ನೀವು?
ನಿಮ್ಮ ಅಕ್ಕ ತಂಗಿಯರ್ಗೆ ಯಾರಿಗೆ ಬರುದಿಲ್ಲ ಚಪಾತಿ ಮಾಡಾಕ.
ಹೌದ್ವಾ?
ನಿನ್ನೆ ಅಲ್ಲ, ನಿನ್ನೆ ಗಂಡುಗಳು ಅವರು ಎಲ್ಲಾ ತಿಂದು ಹೋದ್ರಲ್ಲ, ಅವ್ರ ಮಾಡಿದ್ರ ನಾವ್ನ.
ತಿಂದು ಹೋದ್ರಿಲ್ರಿ ನಿನ್ನೆ ರೀ? ಅದ ಅಂತ ಹೇಳ್ತೀನಿ.
ಅಯ್ಯ, ನಾವು ಹಿಟ್ ನಾದಿದ್ವಿ, ನೆನ್ಪಿತ್ತು ಮಾಡಿದ್ರಿ. ಆ
ನೋಡ್ರಿ ಅಲ್ಲಿ ಹೆಂಗ್ ಹಿಂಗ್ ಬಂದ್ ಹಿಂಗ್ ಹೋಗ್ತಾರ, ಹಿಂಗ್ ಬಂದ್ ಹಿಂಗ್ ಹೋಗ್ತಾರ ಅವ್ರು.
ಲೇ ಕೈ ತಕೊಂಡಿರ್ಲಿಲ್ಲ ಎಲ್ಲಾರು ಸರಿ.
ಹೌದ ಹೆಸ್ರು ನೀ ತಕೊಂದೇನ?
ಯವ್ವ ನಾನು ಶಾಂಪೂ ಒಳಗೆ ನಾಲ್ಕು ಸಲ ತೊಳೆದಿದ್ದೇನೆ.
ನೆನೆ ಇಟ್ಟಿದ್ದೆ ಅಂತಲ್ಲ ಎಂಟು ದಿನ
ಅಮ್ಮು ಅಮ್ಮು
ಎಂಟು ದಿನ ನೆನೆಕಿಟ್ಟಿದ್ದೆ ನಾನು
ಕೈ.
ಆಯಾ ಗುಂಡು
ಕೈನ.
ಹ್ಮ್
ಹೇಳ್ಬೇಕಾಗತ್ ನಾವು, ನೀವು
ಹೌದಾ?
ಆಯಾ ಆಂದುಲ ಮಾವ ಜಮದಲ್ಪ
ಮರ್ತಿರ್ತೀವಿ, ನಮಗೆಲ್ಲ ಹಂಗೆಲ್ಲ ತಿನ್ನಕ್ ಬರೋದಿಲ್ಲ.
ಸೋನು, ಹ್ಯಾಪಿ ಬರ್ಡೇ.
ಹೌದವಾ?
ಹಾಯ್.
ಇಲ್ಲಿ ನೋಡ್ರಿ, ಇವಾಗ ನಾನು ಬದ್ನಿಕಾಯಿ ಪಲ್ಯ ಮಾಡಕ್ಕೆ ಇಟ್ಟೇನಿ. ಈಗ ಇಲ್ಲಿ ದೊಡ್ಡದೊಂದು ಗುಂಡಿ ಇಟ್ಟೀನಿ, ಯಾಕಂದ್ರೆ ಬದ್ನಿಕಾಯಿ ಭಾಳ ಅದಾವ್ರಿ. ನಮ್ಮ ಮನೆಯವ್ರಿಗೆ ಅಷ್ಟ್ರಿಗೆ, ಆಮೇಲೆ ಕಡೆ ಓಣ್ಯಾಗ ಎಲ್ಲರಿಗೂ ಹೇಳ್ಯಾರ ಅವ್ರದ್ದು ಅವತ್ತು. ಹಾಗಾಗಿ ಸ್ವಲ್ಪ ಜಾಸ್ತಿನ ಬದ್ನಿಕಾಯಿ ಪಲ್ಯ ಮಾಡೋದು, ಹಾಗಾಗಿ ದೊಡ್ಡ ಗುಂಡಿನ ಇಟ್ಬಿಟ್ಟೀನಿ ರೀ. ಇಲ್ಲಿ ಹೆಸ್ರು ಕಾಳು ಪಲ್ಯಕ್ಕೆ ಇಡ್ಬೇಕು ರೀ. ಇದು ಬದ್ನಿಕಾಯಿ ಪಲ್ಯ ಮಾಡಕ್ಕೆ ಇಟ್ಟೀನಿ. ಈಗ ಹೆಸ್ರು ಕಾಳು ಕುದ್ದವ್ರಿ. ನಮ್ಮ ನಸ್ರಿನವ್ರ ಮೇಲೆ ಚಪಾತಿ ಮಾಡಕ್ಕೆ ಹೋಗ್ಯಾರಿಪ್ಪ ಅವ್ರು. ನಜ್ಮಾ ನಸ್ರಿನ ಬಜ್ಜಿ ಚಪಾತಿ ಮತ್ತು ಅನ್ನನೂ ಹೋಗಿ ಅಲ್ಲೇ ಮಾಡ್ಬೇಕ್ರಿ. ಬ್ಯಾಳಿ ಇದು ಬ್ಯಾಳಿದು ಕುದಿದೈತ್ರಿ, ಸಾಂಬಾರಿಂದು ಕುದ್ದೈತಿ. ಹೆಸ್ರು ಕಾಳು ಪಲ್ಯ, ಇದು ಬದ್ನಿಕಾಯಿ ಪಲ್ಯ ಎರಡು ರೆಡಿ ಹಾಕತ್ರಿ. ಹ್ಞೂ ಇವಾಗ ಸಾಕ್ರಿ ಬದ್ನಿಕಾಯಿನ ಭಾಳ ಹಣ್ಣಾಗ ಹಂಗೆ ಕುಸೋದು ಬ್ಯಾಡ್ರಿ ಬದ್ನಿಕಾಯಿ, ಯಾಕಂದ್ರೆ ಇದು ಫಂಕ್ಷನಿಂದ ಅಡಿಗೆ ಅಲ್ರಿ, ಹಾಗಾಗಿ ಸ್ವಲ್ಪ ಇಷ್ಟ ಇರಲಿ. ಈಗ ತರಕಾರಿ ಪಲ್ಯ ಮಾಡ್ಬೇಕ್ರಿಪ್ಪ. ಇದು ನೀಳ್ಸ್ಕೊಂಡ್ಬಿಡ್ತೀನಿ ಈಗ. ಇದು ಆತು. ಹೆಚ್ಚಿದೆ ಜರ ಉಳ್ಳಾಗಡ್ಡಿ ಇವನ್ನ ಸುಮ್ಮನ ನೀರು ತುಂಬೋದು ಮುಗೀತಾ?
ಅಪ್ಪ ನೀರ್ ತುಂಬ.
ನಳ ಬಿಟ್ಟಿದ್ರಲ್ಲ ಇವತ್ತು ನೀವು? ಹೌದು ವಯವ.
ಸಂಜೆ ನಳ ಎಲ್ಲ ಇವತ್ತು ಒಮ್ಮಕ್ಲೆ.
ಹ್ಞೂ ನನಗೆ ಇದಕ್ಕೆ ಒಂದಿಷ್ಟು ಕೊತ್ತಂಬರಿ ಒಂದಿಷ್ಟು ಹೆಚ್ಚು ಹಾಕೊಡಿಲ್ಲ ನನಗೆ ತರಕಾರಿ ಪಲ್ಯ ಮಾಡಕ್ಕೆ ಒಂದಿಟ್ಟು.
ಬಜ್ಜಿಗೆ ಎಲ್ಲದಕ್ಕೂ ಹಾಕ್ಬಿಡ್ಲಕ್ಕ ಚೀಲ ಹಾಕ್ಬಿಡ.
ಹಾಂ ಹಾಂ ನನ್ನ ಮೊದಲು ಹೆಚ್ಚಿಕೊಡೋದು ತರಕಾರಿಗೆ.
ಇದ್ರ ಹೆಚ್ಚಿನ
ಹಾಂ ಅದ್ರಾಗ ಹೆಚ್ಚಿಬಿಡು. ಆದ್ಮೇಲೆ ನೀರು ತುಂಬವಿಲ್ಲ.
ಆದ್ವಾ ಅದ ಜೋರ್ ನೋಡೇ ಇಲ್ಲ, ಬರಬರ ಕೊಡಲ್ಲ ಎತ್ತೆ ಸಾಗಿ ನಂಗೆ.
ಹಾಂ ಸಣ್ಣ ಬಿಟ್ಟಿದ್ರ ಯವ್ವ ನಮ್ಮ ನಳ ಬರ್ತಾವ ಇವತ್ತು. ಆರೀಪ ಅಂದ್ರೆ ಪಾಪ ಅದ ಕೆಲಸ ಮಾಡೋಕೆ ಇವತ್ತು. ಹ್ಞೂ ಅಲ್ಲಿ ಹುಡುಗರು ಇದು ಮಾಡಕತ್ತವ್ರಿಪ್ಪ, ಚಪಾತಿ ಅದು ಮಾಡಕತ್ತವ್ರಿ ಇಲ್ಲಿ ಮೇಲೆ.
ಬರ್ರಿ.
ಹಾಂ ಬನ್ನಿ.
ನಿಚ್ಚದಂಗೆ.
ಹ್ಞೂ ನಜ್ಮಾ ಚಪಾತಿ ಮಾಡಾಕತ್ತೀಯ?
ಹಾ ರೀ.
ಹಾಂ ಅದನ್ನದಾವ ಇನ್ನು ನಿಮ್ಮ ಚಪಾತಿ ಇಟ್ಟಾತ ನನ್ಗೆ ಹೇಳ, ಅನ್ನ ಇಡ್ತೀನಿ ಅಲ್ಲಿ ಬಂದಾವ.
ಹಾ ಹಾ.
ಹಾಂ ಅದಕ್ಕೆ ನೋಡಕ್ಕೆ ಬಂದೆ ನಾನು ಮತ್ತೆ ಆತಂತಡಿ ಅಂತಂದು. ಮಸ್ತ್ ಹಾಕತ್ತ ಬಿಡು ಚಪಾತಿ. ಅದ್ರ ನಮ್ಮ ನಸ್ರಿನ ಚಪಾತಿ ಅಂದ್ರೆ ಏನಮ್ಮ ಮಸ್ತ್ ಮಸ್ತ್ ಹಾಕವು.
ಹೌದಾ? ಏ ಇಲ್ಲ ನೋಡಿ ಚಪಾತಿ.
ನಸ್ರಿನ ಮಸ್ತ್ ಹಾಕತ್ತ ಬಿಡು ಚಪಾತಿ.
ಹಾಂ ಚಪಾತಿ ಚಲೋ ಆಗತ್ತವ
ಹಾಂ ಭಾರಿ ಹಾಕತ್ತ. ಇನ್ ಮ್ಯಾಗ ಫಂಕ್ಷನ್ ನಿನ್ನದು ನೋಡಿ ಚಪಾತಿ ಜವಾಬ್ದಾರಿ.
ಎಲ್ಲ ಆಗತ್ತರಿ, ಪಟ ಪಟ ಮಾಡ್ತೇನೆ ನಾನು.
ಸೊಟ್ಟ ಪಟ್ಟ
ಏ ಇಲ್ಲ ಜಲ್ಲಿ.
ನಿಂದ ಜವಾಬ್ದಾರಿ, ನಮ್ಗೇನು ಹೇಳಕ್ ಹೋಗ್ಬೇಡ.
ಇದ್ಲ ಪಾನಿ ಅಲ್ಗೆ ಅಭಿ.
ಸೊಟ್ಟ ಪಟ್ಟ ಚಪಾತಿ ಹಾಕೋ ಸುಮ್ಮನೆ.
ನೀ ಸೊಟ್ಟ ಪಟ್ಟ ಮಾಡಿದ್ರ ನಷ್ಟ, ನೀ ಇದು ಮಾಡಿದ್ರ ನಷ್ಟ. ಒಲಿ ಚಲೋ ಆಯ್ತದ. ಹ್ಞೂ, ಮಸ್ತ್ ಐತಿ ಬಿಡು ನಮ್ಮ ಜೀರನ್ ಒಲಿ ಭಾರಿ
ಒಲಿ ಚಲೋ ಐತ್ರಿ ಅದ.
ನಮ್ಮ ಮನೆಯವ್ರು ರೆಡಿ ಮಾಡಿದ್ರು ನೋಡ್ತೈತಿ ಅದನ್ನ.
ಐತಿ. ಹಾಂ, ಇದು ಈಗ ಬಾಡಿಗೆ ಕೊಡ್ತಿದಾರನ್ನ ಇದನ್ನ ಬಾಬಾ?
ಏ, ಇದು ಖಾಲಿ ಐತಿ ಈಗ, ಬಾಡಿಗೆ ಕೊಡ್ತಾರ.
ಹ್ಞೂ, ಬಾಡಿಗೆ ಕೊಡ್ತಾರ ನನ್ನ. ಚಲೋ ಆತು ಬಿಡು, ಒಂದು ರೂಮಿಂದು ಮಸ್ತ್ ಐತಿ.